ನಮಸ್ತೆ ವೀಕ್ಷಕರೇ, ಈಗ ಸರ್ಕಾರದ ವತಿಯಿಂದ ಎಲ್ಲೆಡೆಯೂ ನೀರಿನ ಮೀಟರನ್ನು ಅಳವಡಿಸುತ್ತಿದ್ದಾರೆ. ಇದರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪ್ರತಿ ತಿಂಗಳ ನೀರಿನ ಶುಲ್ಕ ನಿಮ್ಮ ಮೀಟರ್ ಮೇಲಿನ ಅಂಕೆಯ ಮೇಲೆ ನಿರ್ಧರಿಸಲಾಗುತ್ತದೆ.
ಈ ಅಂಕೆಗಳಲ್ಲಿ ಕೆಂಪು ಅಕ್ಷರವು ನೂರುಗಳನ್ನು ಹಾಗೂ ಕಪ್ಪು ಅಕ್ಷರವು ಸಾವಿರಗಳನ್ನು ಸೂಚಿಸುತ್ತದೆ. ಈ ರೀತಿಯಾಗಿ ನೀವು ಮೀಟರ್ ರೀಡಿಂಗನ್ನು ಓದಬಹುದು. ಈ ಮೀಟರ್ ಸಹಾಯದಿಂದ ನೀವು ಎರಡನೆಯ ಮಹಡಿಯವರೆಗೂ ಯಾವುದೇ ಮೋಟಾರ್ ಸಹಾಯವಿಲ್ಲದೆ ನೀರನ್ನು ಏರಿಸಬಹುದು.
ನೀರಿನ ಶುಲ್ಕವು ಸೊನ್ನೆಯಿಂದ ಎಂಟು ಸಾವಿರ ಲೀಟರ್ವರೆಗೆ ಏಳು ರೂಪಾಯಿ ಪ್ರತಿ ಲೀಟರ್ಗೆ, ಎಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರ ಲೀಟರ್ಗೆ ಹನ್ನೊಂದು ರೂಪಾಯಿ ಪ್ರತಿ ಲೀಟರ್ಗೆ, ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರದವರೆಗೆ ಇಪ್ಪತ್ತೈದು ರೂಪಾಯಿ ಪ್ರತಿ ಲೀಟರ್ಗೆ, ಐವತ್ತು ಸಾವಿರ ಮೇಲ್ಪಟ್ಟಂತೆ ನಲವತ್ತೈದು ರೂಪಾಯಿ ಪ್ರತಿ ಲೀಟರ್ಗೆ ಶುಲ್ಕ ನಿಗದಿಪಡಿಸಲಾಗಿದೆ. ನೀರಿನ ಶುಲ್ಕವನ್ನು ಆಯಾ ನಗರಸಭೆಯು ಪರಿಷ್ಕರಿಸಿ ನಿಗದಿಪಡಿಸುತ್ತಾರೆ.
ಈ ನೀರಿನ ಮೀಟರನ್ನು ಪ್ರೊಟೆಕ್ಷನ್ ಬಾಕ್ಸ್ಗಳ ಸಹಾಯದಿಂದ ಸಂರಕ್ಷಿಸಲಾಗುತ್ತದೆ ಹಾಗೂ ಈ ಬಾಕ್ಸ್ಗಳನ್ನು ಕಾಂಕ್ರೀಟ್ ಮಾಡಿರಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.